ಎಲ್ರಿಗೂ ನಮಸ್ಕಾರ, welcome back my YouTube channel. ಸ್ನೇಹಿತರೆ ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. ನಾನು ರೇಖಾ. ಹಾಯ್. ಊರಿಗೆ ಹೋಗಿ ಬಂದಮೇಲೆ ನಾನು ವೀಡಿಯೋ ಅಪ್ಲೋಡ್ ಮಾಡಲಿಕ್ಕೆ ಆಗೇ ಇಲ್ಲ. ಯಾಕೆ ಅಂದರೆ ನನಗೆ ಸ್ವಲ್ಪ ಹುಷಾರಿರಲಿಲ್ಲ. ಊರಿಂದ ಬಂದಮೇಲೆ ಸ್ವಲ್ಪ ಬೆನ್ನೋವು ಶುರುವಾಗಿತ್ತು. ಹಂಗಾಗಿ ಹಾಸ್ಪಿಟ್ಲು ಅಲ್ಲಿ ಇಲ್ಲಿ ಅಂತ ಓಡಾಡ್ತಾ ಇದ್ದೆ. ಅಲ್ಲಿಂದ ಬಂದು ಕೆಲಸ ಮತ್ತು ತುಂಬ ಬ್ಯುಸಿ ಆಗೋಗ್ಬಿಟ್ಟೆ. ಇವತ್ತಿಂದ ನಾನು ವೆಯ್ಟ್ ಲಾಸ್ ಜರ್ನಿನ ಮತ್ತೆ ಶುರು ಮಾಡಿದ್ದೀನಿ. ಊರಿಂದ ಬಂದಮೇಲೆ ಅಡ್ಡ ದಿಡ್ಡಿ ಫುಡ್ನ ತಿನ್ಕೊಂಡು ಆರಾಮಾಗಿದ್ದೆ ನಾನು. ಊರಿಗೆ ಹೋಗೋದು ಒಂದು ದಿನ ಮುಂಚೆಯಿಂದನೂ ನಾನು ಡಯಟ್ ಏನೂ ಮಾಡಿರಲಿಲ್ಲ. ಅದ್ರ ಪರಿಣಾಮ ಸ್ವಲ್ಪ ನನಗೆ ನನ್ನ ವೆಯ್ಟಲ್ಲೂ ಕೂಡ ನನಗೆ ಸ್ವಲ್ಪ ಏರುಪೇರಾಗಿದೆ. ಅದನ್ನೆಲ್ಲ ತಿಳಿಸ್ಕೊಡ್ತೀನಿ ಏನೇನಾಯಿತು ಅನ್ನೋದನ್ನು. ಈ ವಿಡಿಯೋ ಎಂಡ್ ತನಕ ನೋಡಿ ಪ್ಲೀಸ್. ಇಲ್ಲಿ ನಾನು ಸಬ್ಜಾ ಸೀಡ್ಸ್ನ ನೆನೆಸಿಟ್ಟಿದ್ದೆ ರಾತ್ರಿ ಮಲಗುವಾಗ. ಅದನ್ನು ನಾನು ಸ್ವಲ್ಪ ಬಿಸಿ ನೀರಲ್ಲಿ ಹಾಕ್ಕೊಂಡು ಕುಡಿತಾ ಇದ್ದೀನಿ. ಈ ನೀರು ಕುಡಿಯೋ ವಿಧಾನನ ನಾನು ಹಿಂದಿನ ವಿಡಿಯೋದಲ್ಲಿ ಹೇಳಿದ್ದೆ, ಆದರೆ ತುಂಬ ಜನ ಕೇಳಿದರು ಕರೆಕ್ಟಾಗಿ ತೋರಿಸಿ, ನಮ್ಗೆ ಗೊತ್ತಾಗ್ತಾ ಇಲ್ಲ ಅಂತ. ಹಂಗಾಗಿ ಈ ವಿಡಿಯೋನ ಮಾಡ್ತಾಯಿದ್ದೀನಿ ಇವತ್ತು. ನೋಡಿ, ಈ ನೀರು ರೆಡಿ ಆಯಿತು. ಏನಿಲ್ಲ, ಸಬ್ಜಾ ಸೀಡ್ಸ್ ನೆನೆಸಿದ್ದೆ, ಅದನ್ನು ಬಿಸಿ ನೀರಲ್ಲಿ ಹಾಕ್ಕೊಂಡಿದ್ದೀನಿ. ಬಿಸಿ ನೀರಂದರೆ ಉಗುರು ಬೆಚ್ಚಗಿನ ನೀರು ಆಯಿತಾ. ಈಗ ಬನ್ನಿ ಈ ನೀರನ್ನ ಕುಡಿಯೋ ವಿಧಾನನ ತೋರಿಸ್ತೀನಿ. ನೋಡಿ, ಇದು ನನ್ನ ಮನೆ. ನಾನೊಬ್ಬಳೇ ವೀಡಿಯೋ ಮಾಡಬೇಕಲ್ವ, ಭಾಳ ಕಷ್ಟ ಆಗುತ್ತೆ ನನಗಿಲ್ಲಿ. ಯಾಕೆಂದರೆ ಟ್ರೈಪಾಡ್ ಏನಿತ್ತು ಅದು ನಾನೇ ಮಿಸ್ಸಾಗಿ ಅದ್ರ ಮೇಲೆ ಬಿದ್ದು ಅದನ್ನು ಮುರಿದಾಕಿ ಭಾಳ ಅಧ್ವಾನ ಮಾಡ್ಕೊಂಡಿದ್ದೀನಿ. ತಗೋಬೇಕೊಂದು ಟ್ರೈಪಾಡ್ನ, ಅಲ್ಲಿವರೆಗೂ ಹಿಂಗೆ ಅಡ್ಜಸ್ಟ್ ಮಾಡ್ಕೊಳ್ಳಿ. ಇಲ್ಲಿ ನೋಡಿ, ಈ ರೀತಿ ಇದನ್ನು ಮಲಾಸನ ಅಂತಾರೆ. ಈ ಮಲಾಸನನ ನಾವು ಪ್ರಾಕ್ಟೀಸ್ ಮಾಡಿದರೆ ಇದಂತೂ ನಮಗೆ ಹೆಣ್ಮಕ್ಳಿಗಂತೂ ತುಂಬಾ ಒಳ್ಳೆಯದು. ಥೈರಾಯ್ಡ್ ಸಮಸ್ಯೆ ಆಗಿರ್ಬೋದು, ಪಿ ಸಿ ಓ ಡಿ ಮತ್ತು ಏರ್ ಫಾಲ್ ಆಗುತ್ತಲ್ವ, ಮತ್ತು ಕಾನ್ಸ್ಟಿಪೇಷನ್ ಸಮಸ್ಯೆ ಇರೋರು, ಇವ್ರು ಎಲ್ರಿಗೂ ಕೂಡ ಇದು ತುಂಬಾ ಒಳ್ಳೆಯದು. ನಿಮಗೇನಾದರೂ ಹಿಂಗೆ ಕೂತ್ಕೊಳ್ಳೋದಕ್ಕೆ ಕಷ್ಟ ಆಯ್ತಂದರೆ ಸ್ವಲ್ಪ ದಿನ ಪ್ರಾಕ್ಟೀಸ್ ಮಾಡೋವರೆಗೂ ಈ ಚೇರ್ಗಾಗಲಿ, ಈ ಸೋಫಾ ಮತ್ತು ದಿವಾನ್ ಕಾಟ್ಗೆ ಒರಗ್ಕೊಂಡು ಕೂತ್ಕೊಳೋದಾಗಲಿ ಮಾಡಿ, ಭಾಳ ಒಳ್ಳೆಯದಿದು. ನನಗೆ ಕಾನ್ಸ್ಟಿಪೇಷನ್ ಸಮಸ್ಯೆ ತುಂಬ ಇತ್ತು. ನಾನು ಯಾವಾಗಲೂ ಸಿರಪ್ ಎಲ್ಲ ತೊಗೋಬೇಕಾಗಿತ್ತು. ಆದರೆ ನಾನು ಈ ಥರ ಸಬ್ಜಾ ಸೀಡ್ಸ್ ಎಲ್ಲ ನಾನು ನೀರನ್ನ ಮಾಡಿಕೊಂಡು ಈ ಥರ ಕೂತ್ಕೊಂಡು ಕುಡಿತೀನಿ. ನನಗೋಸ್ಕರ ನಾನು ಸ್ವಲ್ಪ ಸಮಯವನ್ನು ಕೊಡ್ತೀನಿ. ನೋಡಿ, ಈ ಥರ ಸಡನ್ನಾಗಿ ಕೂತ್ಕೊಳ್ಳೋಕ್ಕಾಗ್ತಿರ್ಲಿಲ್ಲ ನನಗೂ ಕೂಡ. ನಾನು ತುಂಬ ವೆಯ್ಟ್ ಜಾಸ್ತಿ ಇದ್ದೆ ಆವಾಗ. ಈಗ ಸ್ವಲ್ಪ ಆರಾಮಾಗಿ ಕೂತ್ಕೋಬೋದು. ನೋಡಿ, ಸ್ವಲ್ಪ ಹಿಂಗೆ ಬೆನ್ನು ಟಚ್ ಆದರೆ ಸಾಕು. ತುಂಬ ಹೊತ್ತು ಕೂತ್ಕೊಳ್ಳೋಕ್ಕಾಗಲಿಲ್ಲ ಅಂದರೆ ಪರವಾಗಿಲ್ಲ, ಒಂದು ಐದು ಹತ್ತು ನಿಮಿಷ ಕೂತ್ಕೊಂಡ್ರೂ ಸಾಕು. ಸ್ವಲ್ಪ ಪ್ರಾಕ್ಟೀಸ್ ಮಾಡಿ. ತುಂಬ ಓವರ್ ವೆಯ್ಟ್ ಇರೋರು ಸ್ವಲ್ಪ ಸಡನ್ನಾಗಿ ಎದ್ದೊಳೋದು ಕೂತ್ಕೊಳ್ಳೋದು ಮಾಡೋಕ್ಕೋಗಬೇಡಿ, ಅದರಿಂದ ಬೇರೆ ಪ್ರಾಬ್ಲಮ್ ಶುರುವಾಗುತ್ತೆ. ನೀರೆಲ್ಲ ಕುಡಿದು ಯೋಗ ಮಾಡಿ ಅದೆಲ್ಲ ಆದಮೇಲೆ ಮುಖ ಎಲ್ಲ ತೊಳೆದು ಅಡುಗೆ ಮನೆಗೆ ಫಸ್ಟ್ ಬಂದಿದ್ದೀನಿ. ಇವತ್ತು ಸ್ನಾನ ಏನು ಮಾಡಿಲ್ಲ, ತುಂಬ ಚಳಿ. ನಾನು ಆಮೇಲೆ ಒಂದು ಸ್ವಲ್ಪ ಬಿಸಿಲು ಬಂದಮೇಲೆ ಸ್ನಾನ ಮಾಡ್ಕೊಳ್ಳೋಣ, ತುಂಬ ಕೆಲಸ ಇದೆ ಅಂತೇಳಿ ಅಡುಗೆ ಮನೆಗೆ ಬಂದೆ. ಇಲ್ಲಿ ಫಸ್ಟು ಬೆಳಗಿನ ತಿಂಡಿಗೆ ನಾನು ಓಟ್ಸ್ ಮಾಡ್ಕೊತೀನಿ. ಓಟ್ಸ್ ನೋಡಿ ಎಷ್ಟು ಕಡಿಮೆ ತೊಗೊಂಡಿದ್ದೀನಿ ಅಂತ. ನನ್ನ ಫುಡ್ಡಲ್ಲಿ ಯಾವಾಗಲೂ ತರಕಾರಿ ಹೆಚ್ಚಾಗಿರುತ್ತೆ.
ನಾನು ಕೊಬ್ಬರಿ ಎಣ್ಣೆನ ಬಳಸ್ತಾ ಇದ್ದೀನಿ. ಸ್ವಲ್ಪ ಈರುಳ್ಳಿ, ಒಂದು ಅರ್ಧ ಹಸಿಮೆಣಸಿನ್ಕಾಯಿ, ಸ್ವಲ್ಪ ಕರಿಬೇವಿನ ಸೊಪ್ಪನ್ನ ಹಾಕ್ಕೊಂಡಿದ್ದೀನಿ. ಅದಾದಮೇಲೆ ಇಲ್ಲಿ ಬೀನ್ಸು, ಕ್ಯಾರೆಟು, ಸ್ವೀಟ್ ಕಾರ್ನ್. ನನಗೆ ಸ್ವೀಟ್ ಕಾರ್ನ್ ತುಂಬಾ ಇಷ್ಟ, ಹಂಗಾಗಿ ಇದನ್ನು ಬಳಸ್ತೀನಿ ಓಟ್ಸಲ್ಲಿ. ತುಂಬ ಚೆನ್ನಾಗಿರುತ್ತೆ. ಒಂದೊಂದು ಸಲ ಅವಲಕ್ಕಿಲ್ಲೂ ಬಳಸಿರ್ತೀನಿ ನಾನು. ಕೆಲವೊಂದು ತರಕಾರಿಗಳನ್ನು ಇದರಲ್ಲೇ ಹಾಕಬೇಕು ಅಂತ ಏನಿಲ್ಲ, ನನಗೆ ಯಾವ ಅಡುಗೆ ಮಾಡ್ಕೊತಾ ಇರ್ತೀನಿ ಅದಕ್ಕೆಲ್ಲ ಹಾಕ್ತಾ ಇರ್ತೀನಿ. ಮತ್ತು ಕ್ಯಾಪ್ಸಿಕಮ್, ಬ್ರಾಕೊಲಿ ಇಷ್ಟನ್ನು ತರಕಾರಿ ಹಾಕಿದ್ದೀನಿ. ತರಕಾರಿನ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಒಂದು ಚಿಟಿಕೆ ಆಗುವಷ್ಟು ಅರಿಶಿನದ ಪುಡಿನ ಹಾಕ್ತಾಯಿದ್ದೀನಿ. ಈಗ ತರಕಾರಿನ ಚೆನ್ನಾಗಿ ಫ್ರೈ ಮಾಡ್ಕೊತೀನಿ. ಅದಾದಮೇಲೆ ತರಕಾರಿ ಮುಳುಗೋವಷ್ಟು ನೀರು ಹಾಕ್ಕೊತೀನಿ. ಖಂಡಿತ ಈ ಓಟ್ಸ್ ರೆಸಿಪಿನ ಟ್ರೈ ಮಾಡಿ, ಖಂಡಿತ ನಿಮ್ಗೆ ತುಂಬ ಇಷ್ಟ ಆಗುತ್ತೆ. ಇನ್ನು ತಿನ್ನೋದಕ್ಕೂ ಚೆನ್ನಾಗಿರುತ್ತೆ, ವೆಯ್ಟ್ ಲಾಸ್ ಮಾಡೋದಕ್ಕೂ ಕೂಡ ತುಂಬ ಸಹಾಯ ಆಗುತ್ತೆ ಇದರಿಂದ. ಈಗ ಚೆನ್ನಾಗಿ ತರಕಾರಿ ಬೆಂದಿದ್ದಾಯಿತು. ನಾನಿಲ್ಲಿ ಓಟ್ಸ್ನ ಹುರಿದಿಟ್ಟಿರ್ತೀನಿ, ಯಾಕೆಂದರೆ ತುಂಬ ದಿನ ಬಾಳಿಕೆ ಬರಬೇಕಲ್ವ, ಅದಕ್ಕೋಸ್ಕರ. ಓಟ್ಸು ಸ್ವಲ್ಪ ಉದುದ್ರಾಗಿ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ ಅಂತೇಳಿ ಮಾಡ್ಕೊಂಡಿದ್ದೀನಿ. ಚೆನ್ನಾಗಿ ಉದುದ್ರಾಗೆ ಬಂದಿತ್ತು, ಒಳ್ಳೆ ಉಪ್ಪಿಟ್ಟಿನ ಹದ ಇತ್ತು, ಟೇಸ್ಟು ಕೂಡ ತುಂಬಾ ಚೆನ್ನಾಗಾಗಿತ್ತು. ನೋಡಿ, ನಾನು ಸ್ಮಾಲ್ ಸೈಜ್ ಪ್ಲೇಟ್ನ ತೊಗೊಂಡಿದ್ದೀನಿ, ಅದರಲ್ಲಿ ಇಷ್ಟ ಹಾಕ್ಕೊಂಡಿದ್ದೀನಿ. ಅದ್ರ ಜೊತೆ ನಾನು ಫ್ರೂಟ್ಸ್ನು ಕೂಡ ತೊಗೊತೀನಿ. ಇದಾಗಿತ್ತು ನನ್ನ ಬೆಳಗಿನ ಬ್ರೇಕ್ಫಾಸ್ಟ್. ಇಲ್ಲಿ ಎರಡು ಥರದ ಫ್ರೂಟ್ಸ್ನ ತೊಗೊಂಡಿದ್ದೀನಿ, ಒಂದು ಪಪ್ಪಾಯ, ಒಂದು ಡ್ರ್ಯಾಗನ್ ಫ್ರೂಟ್ನ ತೊಗೊಂಡಿದ್ದೀನಿ. ಇದು ನನ್ನ ಬೆಳಗಿನ ಬ್ರೇಕ್ಫಾಸ್ಟ್ ಆಗಿತ್ತು. ಮಧ್ಯಾಹ್ನ ಲಂಚ್ಗೆ ನಾನಿಲ್ಲಿ ವೈಟ್ ರೈಸು, ಕುಂಬಳಕಾಯಿ ಪಲ್ಯ, ಒಂದು ಮೊಟ್ಟೆ ಮತ್ತು ಇಲ್ಲಿ ರಾಜ್ಮಾ ಕರಿನ ತೊಗೊಂಡಿದ್ದೆ. ರಾಜ್ಮಾ ಕರಿನ ನಾನು ಮಾಮೂಲಿ ಕಡಲೆಕಾಳು, ಬಟಾಣಿ ಕಾಳು ಹಾಕಿ ಸಾರು ಮಾಡ್ತೀವಲ್ವ, ಸೇಮ್ ಅದೇ ಸ್ಟೈಲಲ್ಲಿ ಮಾಡ್ಕೊಂಡಿದ್ದೆ. ಅದೇ ಮಸಾಲೆ ಹಾಕಿ, ಎಣ್ಣೆ ಕಡಿಮೆ ಹಿಡಿಯುತ್ತೆ ಅಂತ ಸ್ವಲ್ಪ ಮಜ್ಜಿಗೆನ ತೊಗೊಂಡಿದ್ದೆ. ಇದಾಗಿತ್ತು ನನ್ನ ಮಧ್ಯಾಹ್ನದ ಲಂಚ್. ಸೂಪರಾಗಿತ್ತು ಮಾತ್ರ. ನಾಲ್ಕೂವರೆ ಆಗಿತ್ತು ಇವತ್ತು. ಟೀ ಟೈಮಲ್ಲಿ ಸ್ವಲ್ಪ ರಾತ್ರಿ ಡಿನ್ನರ್ನ ರೆಡಿ ಮಾಡ್ಕೊಳ್ಳೋಣ ಅಂತೇಳಿ ಬಂದೆ. ಇಲ್ಲಿ ಗೆಣಸು ತೊಗೊಂಡಿದ್ದೀನಿ. ಒಂದು ಪೀಸ್ ಗೆಣಸನ್ನ ಎರಡು ಭಾಗವಾಗಿ ಮಾಡಿ ಸ್ಟೀಮ್ ಮಾಡ್ಕೊತಾ ಇದ್ದೀನಿ. ಸೈಡಲ್ಲಿ ಸ್ಟೀಮ್ ಮಾಡಲಿಕ್ಕಿಟ್ಟು ಇನ್ನು ಟೀನೂ ಕೂಡ ರೆಡಿ ಮಾಡಿಕೊಂಡೆ. ನಾನಿಲ್ಲಿ ಗ್ರೀನ್ ಟೀನೇ ಕುಡಿತಾ ಇದ್ದೀನಿ. ಸ್ವಲ್ಪ ಕಡಲೆ ಬೀಜನ ತೊಗೊಂಡಿದ್ದೀನಿ. ನೋಡಿ, ಇದು ನನ್ನ ಟೀ ಟೈಮ್. ಸ್ನ್ಯಾಕ್ಸ್ ಇಲ್ಲಿ ನಾನು ಸ್ವಲ್ಪ ಕಡಲೆ ಬೀಜನ ತೊಗೊಂಡಿದ್ದೀನಿ ಅಷ್ಟೇ.
ನನಗಿದ್ದಿದ್ದೆಲ್ಲ ಕೆಲಸ ಮುಗಿಸ್ಕೊಂಡು ಡಿನ್ನರ್ನು ಕೂಡ ಮುಗಿಸ್ತಾ ಇದ್ದೀನಿ. ಗೆಣಸು ಬೇಯಿಸ್ತೀನಲ್ವ, ಅದನ್ನೇ ತೊಗೊತಾ ಇದ್ದೀನಿ. ಯಾವುದೇ ರೀತಿ ಬೆಲ್ಲದ ಕಾಯಿ ರಸ ಏನೂ ಮಾಡಿಲ್ಲ, ಹಂಗೆ ತಿನ್ನೋದಕ್ಕೆ ತುಂಬ ಸ್ವೀಟಾಗಿ ಚೆನ್ನಾಗಿತ್ತು, ಅದಕ್ಕೋಸ್ಕರ. ಇನ್ನು ತುಂಬ ಜನ ಕೇಳ್ತಾರೆ ನೀವು ಎಷ್ಟೊತ್ತು ಊಟ ಮಾಡ್ತೀರಾ ಅಂತ. ನೋಡಿ ಟೈಮ್ನ ನೀವೇ, ಏಳು ಇಪ್ಪತ್ತೆರಡಾಗಿತ್ತು. ಇನ್ನು ಎಷ್ಟು ನಡೀತೀರಾ ಅಂತ ಕೇಳಿದ್ರಲ್ವ, ಹಂಗಾಗಿ ತೋರಿಸ್ತಾ ಇದ್ದೀನಿ. ನೋಡಿ, ನಾನು ಇಷ್ಟು ಸಾವಿರ ಸ್ಟೆಪ್ಸನ್ನು ನಡೆದು ಬರ್ತೀನಿ ಇಷ್ಟೊತ್ತಿಗೆ, ಆಯಿತಾ? ಇದಾಗಿತ್ತು ನನ್ನ ಇವತ್ತಿನ ದಿನಚರಿ. ಈ ವಿಡಿಯೋ ಹೇಗನ್ನಿಸ್ತು ಅಂತ ಪ್ಲೀಸ್ ನನಗೆ ಕಮೆಂಟ್ ಮಾಡಿ. Thank you so much video ನೋಡಿದ್ದಕ್ಕೆ. ನಮಸ್ಕಾರ.